ಎಸ್ಟಿಫ್ಯಾನ್ ಅಂತ ಒಬ್ಬರು ಹಾಂಗ್ಕಾಂಗ್, ನಾನು ಅಶೋಕ್ ಕುಮಾರ್ ಅಂತ ಈಗ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಅಲ್ಲಿ ನಾವು ಗುರಿ ಇಟ್ಕೊಂಡ್ವಿ. ಗ್ಯಾಸ್ಟ್ರೋಎಂಟ್ರಾಲಜಿ ತುಂಬ ದೊಡ್ಡ ಕಾಯಿಲೆ, ತುಂಬ ಖರ್ಚಾಗ್ತಾ ಇದೆ. ಇಡೀ ಇಂಡಿಯಾದಲ್ಲಿ 5 ಕಡೆ ಬಿಟ್ಟರೆ ಗ್ಯಾಸ್ಟ್ರೋಎಂಟ್ರಾಲಜಿನೇ ಇರಲಿಲ್ಲ ಎಲ್ಲೂ, ಪ್ರೈವೇಟ್ ಗೌರ್ಮೆಂಟ್ ಎಲ್ಲ ಸೇರಿ. ನಾವೊಂದು ಸಂಸ್ಥೆ ಶುರು ಮಾಡಬೇಕು ಅಂತ ಗುರುಗಳು ಗುರಿ ಇಡೋಕ್ಕೆ ಶುರು ಮಾಡಿದ್ರು. 2005ರಲ್ಲಿ ಯೋಚನೆ ಮಾಡಿದ್ವಿ, ಟೀಚರ್ ಶಾರ್ಟೇಜ್ ಇದೆ ಅಂತ ನಾವು ಮಾಡೋಕ್ಕಾಗಲಿಲ್ಲ.
ಹಾಂ ಹಾಂ.
ಆವಾಗ ಏನು ಮಾಡಿದ್ವಿ ನಾವು, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಂತ ನಮ್ಮ ಹೆಲ್ತ್ ಯೂನಿವರ್ಸಿಟಿ ಇದೆ, ಅಲ್ಲೊಂದು 2 ವರ್ಷ ಟ್ರೈನಿಂಗ್ಗೆ ಫೆಲೋಶಿಪ್ ಅಂತ ಶುರು ಮಾಡಿದ್ವಿ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ.
ಹ್ಞೂ ಹ್ಞೂ.
ಶುರು ಮಾಡುವಾಗ 7 ವರ್ಷೊತ್ತಿಗೆ ನಮ್ಗೆ ಟೀಚರ್ಸ್ ಫಿಟ್ ಆಯಿತು. 2007ಕ್ಕೆ DNB surgical gastro ಅಂತ ಶುರು ಮಾಡಿದ್ವಿ. ನಾವು ಶುರು ಮಾಡುವಾಗ ಇಡೀ ಇಂಡಿಯಾದಲ್ಲಿ 6th program. ಮತ್ತು 2009ಕ್ಕೆ MCH ಅಂತ ಶುರು ಮಾಡಿದ್ವಿ, ಅದು ಕೂಡ 7th program. ಬರೀ ಏಮ್ಸ್ ಡೆಲ್ಲಿಯಲ್ಲಿತ್ತು, SGPGI ಲಕ್ನೋಲಿತ್ತು, ಅದು ಬಿಟ್ಟರೆ ಚೆನ್ನೈಲಿ 2 ಕಡೆ ಇತ್ತು, ಕೇರಳದಲ್ಲಿತ್ತು, ಅದು ಬಿಟ್ಟರೆ ನಮ್ಮದೇ.
ಓ.
ನಿಮ್ಮ ಮಹಾರಾಷ್ಟ್ರದಲ್ಲೆಲ್ಲ, ಹೈದ್ರಾಬಾದಲ್ಲೆಲ್ಲ ಎಲ್ಲಿ ಕೂಡ ಇರಲಿಲ್ಲ. ಹಾಗೆ ಶುರು ಮಾಡುವಾಗ ಏನು ಮಾಡಿದ್ವಿ, ಅದೊಂದು ಗುರಿ ಇಟ್ವಿ. ನೆಕ್ಸ್ಟ್ ಗುರಿ ಏನು ಮಾಡಿದ್ವಿ, ಅಲ್ಲಿ ಸೀಟ್ ಮೆರಿಟಲ್ ಸೀಟ್ ಬರಬೇಕಲ್ಲ, ಇನ್ ಸರ್ವಿಸ್ ಅಂತ ರಿಸರ್ವ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಸೊ ಕರ್ನಾಟಕದಿಂದ ಎಲ್ಲ ಮೆಡಿಕಲ್ ಕಾಲೇಜಿಂದನೂ ಒಂದೊಂದು ಡಾಕ್ಟ್ರ್ ತೆಗೆದು, ಅದು ನಮ್ಮ ಗುರಿ ಇತ್ತು, ಎಲ್ಲ ಕಡೆಗೂ ಗ್ಯಾಸ್ಟ್ರೋಎಂಟ್ರಾಲಜಿ ಕೊಡಬೇಕಂತ.
ಹ್ಞೂ ಹ್ಞೂ
ಡಾಕ್ಟ್ರ್ ತೆಗೆದು ಎಂಟ್ರೆನ್ಸಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಎಂಟ್ರೆನ್ಸ್ ಬರ್ಸಿ ಸೀಟ್ ಕೊಟ್ಟು, so we have a gastroenterologist. ನಾವು ಇಷ್ಟು ತನಕ ಒಂದು 80 ಜನ ಟ್ರೈನ್ ಮಾಡಿದ್ದೀವಿ. ಪ್ರತಿಯೊಂದು ತಾಲೂಕಲ್ಲೂ good gastroenterologist who can do good endoscopy ಮಾಡ್ತಾರೆ, ಗುಡ್ ಲೆಪ್ರೋಸ್ಕೋಪಿ ಮಾಡ್ತಾರೆ ಅಂಥವ್ರು ಕೊಟ್ಟಿದ್ದೀವಿ.
ಹ್ಞೂ.
ಅದು ಮೀರಿದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಶುರು ಮಾಡಬೇಕು, ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲೂ ಇಲ್ಲ ಅಂತ. ಆಗ 2011-12 ಹಾಂಗ್ಕಾಂಗ್ ಹೋಗಿ ಬಂದೆ. ಬಂದು ಮತ್ತೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಹೋರಾಟ, ಮತ್ತು ಸರ್ಕಾರಿ ಸೇಮ್ ಮಿನಿಸ್ಟ್ರು ಇದ್ದರು, ಶರಣ್ ಪ್ರಕಾಶ್ ಪಾಟೀಲ್ರು ಅಂತ, is a dermatologist by profession.
ಹಾಂ. ಹ್ಞೂ.
So ಅವರು ಅರ್ಥ ಮಾಡ್ಕೊಂಡ್ರು, ಅವರೇ ಮಂತ್ರಿ ಇದ್ದರು. ಆವಾಗ ಮತ್ತೆ ನಾವು ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಪ್ರೋಗ್ರಾಮ್ ಶುರು ಮಾಡಿದ್ವಿ.
ಎಸ್, ವೆರಿ ನೈಸ್. ಹಾಂ.
ಆವಾಗ ಟ್ರೈನ್ ಮಾಡಿ, ಆವಾಗಲೂ ಕೂಡ ತುಂಬ ದಾನಿಗಳು ಸ್ಟಾಫ್ನ ಕಳ್ಸೋಕ್ಕೆ ಎಲ್ಲ ಮಾಡಿ ಶುರು ಮಾಡಿದ್ವಿ.
ಹ್ಞೂ
2015ರಲ್ಲಿ ಫಸ್ಟ್ ರಿಟ್ರೀವಲ್ ಅಂತ ಶುರು ಮಾಡಿದ್ವಿ.
ಹ್ಞೂ.
16ರಲ್ಲಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಶುರು ಮಾಡಿದ್ವಿ. ಇಡೀ ಇಂಡಿಯಾದಲ್ಲಿ ಸೆಕೆಂಡ್ ಪ್ಲೇಸ್.
ಓ.
ಸ್ಟ್ಯಾನ್ಲಿ ಅಂತ ಒಂದು ಕಾಲೇಜ್ ಅಂತ ಚೆನ್ನೈಲಿ ಆಗ್ತಾಯಿತ್ತು, ಟ್ರೈ ಮಾಡಿದರು, ನಾವು ಟ್ರೈ ಮಾಡೋಕ್ಕೆ ಶುರು ಮಾಡಿದ್ವಿ. Because ನಾವು ವಿಕ್ಟೋರಿಯಾದೊಳಗಿದ್ವಿ, ತುಂಬ ಡಿಪಾರ್ಟ್ಮೆಂಟ್ಸು, ಫೈನಾನ್ಷಿಯಲ್ ಕ್ರಂಚು, <clears throat> ತುಂಬ ಸಕ್ಸಸ್ಫುಲ್ಲಾಗಿ ಆಗ್ತಾ ಇರಲಿಲ್ಲ. We had some ಅಂದರೆ ತುಂಬ success on par with anybody, but still ಕಷ್ಟ ಆಗ್ತಾಯಿತ್ತು ಫೈನಾನ್ಷಿಯಲಿ ಎಲ್ಲ.
S. ಹ್ಞೂ ಹ್ಞೂ
ಆವಾಗ ಮತ್ತೆ ಸರ್ಕಾರನ ಅಪ್ರೋಚ್ ಮಾಡಿ ನಾವು ಒಂದು ಆಟೋನಮಸ್ ಸಂಸ್ಥೆ ಕಟ್ಟಬೇಕು, ಇಂಡಿಯಾದಲ್ಲೇ ಫಸ್ಟು ಅಂತ ಹೇಳಿ Institute of Gastroenterology Organ Transplant ಅಂತ 2018ರಲ್ಲಿ ನಾವು ಅನೌನ್ಸ್ ಮಾಡಿಸಿದ್ವಿ.
ಹ್ಞೂ.
ಆಮೇಲೆ ಫಸ್ಟ್ ಒಂದು ಸಂಸ್ಥೆಯವ್ರು ದುಡ್ಡು ಕೊಡ್ಲಿಕ್ಕೆ ಬಂದರು, ಕಾರಣಾಂತರಗಳಿಂದ ಹಿಂದೆ ಹೋಯಿತು. ಆಗ ಸಣ್ಣ ಸಣ್ಣ ಫ್ರೆಂಡ್ಸು ಎಲ್ಲ ಸೇರಿ ಆ ಫ್ರೆಂಡ್ ಒಂದು ಫ್ರೆಂಡ್ 2.5 ಕೋಟಿ ಸ್ಪೆಷಲ್ ವಾರ್ಡ್ ಕಟ್ಲಿಕ್ಕೆ ಕೊಟ್ಟರು. ಇನ್ನು ಎರಡು ಜನ ಫ್ರೆಂಡ್ಸು 4.5 ಕೋಟಿ ಆಪ್ರೇಷನ್ ಥಿಯೇಟ್ರ್ ಕಟ್ಲಿಕ್ಕೆ ಕೊಟ್ಟರು. ಕ್ಯಾತ್ ಲ್ಯಾಬ್ ಮಾಡಲಿಕ್ಕೆ ಇನ್ನೊಂದು ಫ್ರೆಂಡ್ 2 ಕೋಟಿ ಕೊಟ್ಟರು. ಇನ್ನೊಂದು ಫ್ರೆಂಡು ಅವ್ರ ಅಮ್ಮನ ಟ್ರೀಟ್ ಮಾಡೋದಕ್ಕೆ OPD block ಕಟ್ಲಿಕ್ಕೆ 3.5 ಕೋಟಿ ಕೊಟ್ಟರು.
ಹಾಂ.
ಇನ್ನೊಬ್ಬರು ಅಧಿಕಾರಿ ವರ್ಗದ ಫ್ರೆಂಡು 4.5 ಕೋಟಿ ಕೊಡಿಸಿದ್ರು. ಇನ್ನು 3 ಜನ ಅಧಿಕಾರಿ ವರ್ಗದವ್ರು ಸೇರಿ IAS officer friends ಸೇರಿ ಅವ್ರು ನಮಗೆ 3.5 ಕೋಟಿ 13 ಬೆಡ್ ICU ಕಟ್ಲಿಕ್ಕೆ ಕೊಟ್ಟರು. ಇನ್ನೊಂದು 3 ಜನ ಫ್ರೆಂಡ್ಸ್ ಸೇರಿ 80 ಲಕ್ಷ 3 ಆ್ಯಂಬುಲೆನ್ಸ್ ಕೊಟ್ಟರು. ಇನ್ನೊಂದು ಒಬ್ಬರು ಫ್ರೆಂಡ್ 60-70 ಲಕ್ಷ ಲಿಫ್ಟಿಗೆ ಕೊಟ್ಟರು. ಇನ್ನೊಬ್ಬರು ಫ್ರೆಂಡು ಪೇಷಂಟ್ ಶೆಲ್ಟ್ರ್ ಕೊಟ್ಟರು, ಕಾಂಪೌಂಡ್ ಕೊಟ್ಟರು, ಟೈಲ್ಸ್ ಕೊಟ್ಟರು. ಸೊ ಈಗೆಲ್ಲ ಅವ್ರು ಕೊಟ್ಟಿರೋದ್ರಿಂದ ಪ್ರಪಂಚದಲ್ಲಿ ಏನೇನು ಟಾಪ್ ಎಂಡ್ ಮರ್ಸಿಡೀಸ್ ಬೆಂಜ್ ಅಂತ ಹೇಳ್ತೀವಿ, ಆ ಥರ ಟೆಕ್ನಾಲಜಿ ಇದೆ, ಅದೆಲ್ಲ ನಮ್ಮ ಸಂಸ್ಥೆಯಲ್ಲಿದೆ.
ಬಹುಶಃ ಇಂಥ ಫ್ರೆಂಡ್ಸ್ ಎಲ್ರಿಗೂ ಸಿಗ್ಬೇಕು ಸರ್.
ಎಲ್ರಿಗೂ ಇದ್ದಾರೆ, ಅದು ಉಪಯೋಗಿಸ್ಕೊಳಕ್ಕೆ ಬರಲ್ಲ.
ಹಾಂ.
ಈಗ ಏನಾಗುತ್ತೆ, ಸೊ ಹಾಗಾಗಿ I think ಅಲ್ಲ, ಅದು ಅವ್ರ ದೊಡ್ಡತನ. ಯಾಕಂದರೆ ಅವತ್ತು ನಾವು ಮಾತಾಡುವಾಗ ಪ್ರತಿಯೊಬ್ಬರು ನೆಗಾಡೋರು, ಈ ಥರ ಹಾಸ್ಪಿಟ್ಲ್ ಕಟ್ತೀವಿ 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 ಅಂದಾಗ ನನಗೆ ನಮ್ಮ ಆಸ್ಪತ್ರೆಯಲ್ಲಿ ತುಂಬ ಬೆಳಗ್ಗೆ ಬಂದು ಕೇಳೋರು, ನಾಳೆ ಆಗ್ಬಿಡುತ್ತಾ, ನಾಳೆ ಇದಾಗ್ಬಿಡುತ್ತಾ, ನಾಳೆ ಆಗುತ್ತಾ ಅಂತ ಆ್ಯಕ್ಚುಲಿ.
ಹ್ಮ್
ಬಟ್ ಏನೋ ದೇವ್ರ ದಯೆ, ಪ್ರಾಬಬ್ಲಿ ಎಲ್ಲೋ ಒಳ್ಳೆ ಉದ್ದೇಶ, ಆಮೇಲೆ ಒಳ್ಳೆಯ ಸ್ನೇಹಿತರು, they believed, ಬರೀ ಮಾತನ್ನು ನಂಬಿ ಅವಾಗ ಕೊಟ್ಟರು. ಈಗ ಇದು ಕಟ್ಟಿರೋದಕ್ಕೆ, ಈಗ ಇದು ಕಟ್ಟು 4 ವರ್ಷ ನಡೆಸಿರೋದಕ್ಕೆ, ಈಗ ಇನ್ಫ್ಯಾಕ್ಟ್ we have, ಹೇಳಲಿಕ್ಕೆ ಬರಲ್ಲ, but we are bumping on a huge CSR, ತುಂಬ ದೊಡ್ಡ ಫಂಡ್ ಒಂದು ಪ್ರಾಮಿಸ್ ಆಗಿದೆ. ಅದು ಬಂದರೆ ಪ್ರಾಬಬ್ಲಿ ಇದು ಇನ್ನೊಂದು 5 ವರ್ಷದಲ್ಲಿ ಆಕ್ಸ್ಫರ್ಡ್, ಹಾರ್ವರ್ಡ್ ಯೂನಿವರ್ಸಿಟಿ ಥರ ಇದು. ಬಟ್ ಹೊಸ ಪ್ರಯತ್ನ, ಸರ್ಕಾರ ಕೂಡ ಅದರ ಹಂತದಲ್ಲಿ ಒಪ್ಪಿದೆ.
ಹ್ಮ್ ಹ್ಮ್ ಹ್ಮ್
I can't disclose, but ಅದಾದರೆ ಇದು ಕಂಪ್ಲೀಟ್ ಹೊಸ ಪ್ರಯತ್ನ. I think this will make way revolution, affordable health care ಅಂತ ಏನು ಹೇಳ್ತೀವಿ, ಅದು ಪ್ರಾಬಬ್ಲಿ ರೆವಲ್ಯೂಷನೈಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಸರ್, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಸ್ನೇಹಿತರೆಲ್ಲರೂ ಕೂಡ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿದ್ರು, ಡೊನೇಟ್ ಮಾಡಿದ್ರು. ಈಗ ಅದು ಭಾರಿ ಅನುಕೂಲ ಆಗ್ತಾ ಇದೆ, ಬಡವರಿಗೆ ಎಲ್ಲ ರೀತಿಯಿಂದನೂ ಅನುಕೂಲ ಆಗ್ತಿದೆ ಅನ್ನುವಂಥದ್ದು. ಈಗ ನಿಮ್ಮ ದೇಶದಲ್ಲೇ ಮೊದಲ ಈ ಇನ್ಸ್ಟಿಟ್ಯೂಟ್ನ ಲಾಭವನ್ನ ಅಥವಾ ಅದರಿಂದ ಅನುಕೂಲವನ್ನ ಹೇಗೆ ಪಡ್ಕೋಬಹುದು ಜನರು ಅಂತ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈಗ ಏನಂದರೆ ನಾವು ಬೇಕಂತ ಹೆಸರಿಟ್ಟಿಲ್ಲ ಇದಕ್ಕೆ.
ಹ್ಮ್
ಐಗಾಟ್ ಅಂತ, IGOT, Institute of Gastroenterology Organ Transplant ಅಂತ ಐಗಾಟ್ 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 ಅಂತ ಆಗಿದೆ. ನಾವು ಬೇಕಂತ ಹೆಸರಿಡಲಿಲ್ಲ ಇದಕ್ಕೆ, ಯಾಕಂದರೆ ಇದು ಸೂಪರ್ ಸ್ಪೆಷಾಲಿಟಿ.
ಹ್ಮ್
ಈಗ ಏನೂ ಹೆಸರಿಡದೆ ನಮಗೆ ದಿನಕ್ಕೆ 300 ಜನ ಗ್ಯಾಸ್ಟ್ರೋಎಂಟ್ರಾಲಜಿ ರೋಗಿಗಳು ಬರ್ತಾರೆ. ಇವರೆಲ್ಲ ಬೇರೆ ಡಾಕ್ಟರ್ಸು, ಬೇರೆ ಸಂಸ್ಥೆಗಳು. It's a terminal referral I mean tertiary referral centre ಥರ ಆಗಿ ಬರ್ತಾರೆ. ಸೊ ಇದು ಹಾಗಾಗಿ ಇಲ್ಲಿ ಏನಂದರೆ ಅನ್ನನಾಳದ ಪ್ರಾಬ್ಲಮ್ ಇರ್ಬೋದು, ಹೊಟ್ಟೆದಿರ್ಬೋದು, ಲಿವರ್ದಿರ್ಬೋದು, ಪ್ಯಾಂಕ್ರಾಸ್ ಇರ್ಬೋದು, ಪಿತ್ತಕೋಶದಲ್ಲಿ ಕಲ್ಲಿರೋರು ಇರ್ಬೋದು, ದೊಡ್ಡ ಕರಳಿರ್ಬೋದು, ಚಿಕ್ಕ ಕರಳಿರ್ಬೋದು, ಬೊಜ್ಜು ಜಾಸ್ತಿ ಆಗಿರೋರು ಇರ್ಬೋದು, ಫ್ಯಾಟಿ ಲಿವರ್ ಅಂತ ಇದು ತುಂಬ ಕಾಮನ್ ಈಗ ಇಂಡಿಯಾದಲ್ಲಿ, ಆಹಾರ ಪದ್ಧತಿಯಿಂದ ಮತ್ತು ಅದೆಲ್ಲ ಫ್ಯಾಟಿ ಲಿವರ್ ಅಂತ. ಇದ್ರದ್ದೆಲ್ಲ ರೋಗಿಗಳು ಬಂದು ಇಲ್ಲಿಂದ ಇದು ಉಪಕಾರ ಪಡಿಬೋದು. ಆಮೇಲೆ ಇನ್ನೊಂದೇನಾಗುತ್ತೆ, ಉದಾಹರಣೆಗೆ ಪ್ಯಾಂಕ್ರೆಸ್, ನಾವೀಗ ತುಂಬ ಪ್ಯಾಂಕ್ರೆಟೈಟಿಸ್ ಅಂತ ಹೇಳ್ತೀವಿ, ಅದು ಕುಡಿತದಿಂದನೂ ಬರುತ್ತೆ. ಕೆಲವ್ರಿಗೆ ಲಿಪಿಡ್ಸ್ ಜಾಸ್ತಿ ಆದರೆ ಕೊಲೆಸ್ಟ್ರಾಲ್ ಜಾಸ್ತಿಯಿಂದನೂ ಆಗುತ್ತೆ. ನಾವು ಇಂಡಿಯಾದಲ್ಲಿದ್ದೀವಿ, ಟ್ರಾಪಿಕಲ್ ಕಂಟ್ರಿ, ಇಲ್ಲಿ ಟ್ರಾಪಿಕಲ್ ಪ್ಯಾಂಕ್ರೆಟೈಟಿಸ್ ಅಂತಲೂ ಆಗುತ್ತೆ. ಕೆಲವ್ರಿಗೆ ಇಮ್ಯುನೋಸಪ್ರೆಷನ್ ತಗೊಳ್ತಾ ಇರ್ತಾರೆ, ಆ ಥರ ಡ್ರಗ್ಸಿಂದನೂ ಆಗುತ್ತೆ. ಬಟ್ ಈ ಪ್ಯಾಂಕ್ರೆಟೈಟಿಸ್ ಎಷ್ಟು ಕೆಟ್ಟದಂದರೆ, ಇದಾಗುವಾಗ ಇಡೀ ಪ್ಯಾಂಕ್ರೆಸ್ನ ಕರಗಿಸುವ ಸಾಧ್ಯತೆ ಇರುತ್ತೆ, ಶುಗರ್ ಅಂತೂ ಬರೋ ಸಾಧ್ಯತೆ ಇರುತ್ತೆ. ಕೆಲವೊಬ್ಬರು ಈ ಪ್ಯಾಂಕ್ರೆಟೈಟಿಸ್ ಆಗಿ ರಕ್ತನಾಳ ಊದಿ ಒಡೆದು ಸಾಯೋ ಅಂಥ ಪರಿಸ್ಥಿತಿ ಇರುತ್ತೆ. ಈಗ ಅದಕ್ಕೆ ನಾವು ಕ್ಯಾಥ್ಲ್ಯಾಬ್ ಮಾಡಿದ್ದು. ಈಗ ಹಾರ್ಟಿಗೆ ಹೆಂಗೆ ಸ್ಟೆಂಟ್ ಹಾಕ್ತಾರೆ, we put stent into the liver. ಈಗ ಲಿವರ್ ಕ್ಯಾನ್ಸರ್ಗೆ ಲಿವರ್ ಒಳಗೆ ಸ್ಟೆಂಟ್ ಹಾಕಿ ನಾವು ಕೀಮೊಥೆರಪಿ ಕೊಡ್ತೀವಿ. These are very advanced. ಈಗ ತುಂಬ ಹೊಟ್ಟೆಲಿ ನೀರು ತುಂಬಿರುತ್ತೆ, ಲೈಫ್ ಸ್ಟೈಲ್ ಚಾಲೆಂಜಸ್ ಆಗ್ತಾ ಇರುತ್ತೆ, ಟ್ರಾನ್ಸ್ಪ್ಲಾಂಟ್ ಕಾಯ್ತಾ ಇರ್ತಾರೆ. ಅಂಥವ್ರಿಗೆ ಲಿವರ್ ಒಳಗೆ ಒಂದು ಶಂಟ್ ಅಂತ ಮಾಡ್ತೀವಿ. They're all very expensive because ನಾವಿಲ್ಲಿ ಮಾಡಿರೋದ್ರಿಂದ ಯಾವುದೋ ಒಂದು 10 ಲಕ್ಷದ್ದು ಟಿಪ್ಸ್ ಅಂತ ಏನು ಹೇಳ್ತೀವಿ, 5ರಿಂದ 10 ಲಕ್ಷ 5 ಲಕ್ಷದ ಏನಾಗುತ್ತೆ, ನಮ್ಮಲ್ಲಿ ಸಾಮಾನ್ಯ ಒಂದು 60-70 ಸಾವಿರಕ್ಕೆ ಆಗ್ತದೆ. ಕೆಲವೊಂದು ವರ್ಗದವ್ರಿಗೆ ಫ್ರೀ ಆಗ್ತದೆ ಆ ಥರ. ಆಮೇಲೆ ಕಾಯಿಲಿಂಗ್ ಇರ್ಬೋದು, ಈ ಥರ ಎಲ್ಲ cancer surgeries, laparoscopy, robotics. So and ಸರ್ಕಾರ ಈಗ ನೆಟ್ಸಿ ನೋಡಿದ್ದೀವಿ, ಕೆಪೆಕ್ಸ್, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ. Because ದಾನಿಗಳಿಂದೆಲ್ಲ ಬಂದಿರೋದ್ರಿಂದ ಬೇರೆ ಸರ್ಕಾರಿ ವ್ಯವಸ್ಥೆ ಕಂಪೇರ್ ಮಾಡಿದ್ರೆ ಬಹಳ ಕಡಿಮೆ ರನ್ನಿಂಗ್ ಕಾಸ್ಟ್. ಈಗ ನಮಗೆ 300, 500 ಇಷ್ಟು ಸಾವಿರಾರು ಪೇಷಂಟ್ಸ್ ಬರ್ತಾ ಇರೋದ್ರಿಂದ ಕಟ್ಟೋರು ಕಟ್ತಾರೆ. We have private insurances, ನಮಗೆ ಪ್ರೈವೇಟ್ ಇನ್ಶೂರೆನ್ಸಸ್ ಕೂಡ ಇದೆ. So we make money there. So ಎಲ್ಲೋ ಒಂದು ಕಡೆ ಬ್ರೇಕ್ ಇವನ್ ಆಗಿದ್ದೀವಿ. 80G 12A ಸಂಸ್ಥೆ, ದುಡ್ದಿರೋದು 80% ಅದೇ ವರ್ಷದಲ್ಲಿ ಖರ್ಚು ಮಾಡಬೇಕು. ಈ ವರ್ಷ ಜಾಸ್ತಿ ಆಗಿಬಿಟ್ಟಿದೆ ನಮ್ಮ resources. That's why we are buying a robot. ಒಂದು 20 ಕೋಟಿ ಖರ್ಚು ಮಾಡಿ ಒಂದು ರೋಬೋಟ್ ಕೂಡ ನಾವು ಬೈ ಮಾಡ್ತಾ ಇದ್ದೀವಿ.
ಸರ್, ಈಗ ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ ಎಲ್ಲರಿಗೆ. ಅದರಲ್ಲಿ ಈ ಕರುಳಿನ ಸಮಸ್ಯೆ ಅಂತ ಬಂದಾಗ, ಲಿವರ್ನ ಸಮಸ್ಯೆ ಅಂತ ಬಂದಾಗ ಜನರು ಒಂದು ರೀತಿ ಭಯಭೀತರಾಗ್ತಾರೆ. ಅರ್ಧ ಭಯಕ್ಕೇನೆ ಮತ್ತಷ್ಟು ಸಮಸ್ಯೆಯನ್ನು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಸೊ ಈ ವಿಚಾರದ ಬಗ್ಗೆ ತಾವು ಹೇಳೋದಾದ್ರೆ?
ಸಾಮಾನ್ಯವಾಗಿ ಸಮಾಜದಲ್ಲಿ ನಾವು ತಿರುಗಾಡುವಾಗ ಬೇರೆಲ್ಲ ಹೈ ಎಂಡ್ ಮಾತಾಡಿದ್ವಿ. ಸಾಮಾನ್ಯವಾಗಿ ನಾವು ಸಮಾಜದಲ್ಲಿ ತಿರುಗಾಡುವಾಗ ನೋಡಿದ್ರೆ ಎರಡು ಭಾರಿ ಕಾಮನ್. ಯಾರನ್ನೇ ಮಾತಾಡ್ಸೋರು ಸರ್ ಗ್ಯಾಸ್ಟ್ರಿಕ್ ಅಂತಾರೆ.
ಹೌದು.
ಆ್ಯಕ್ಚುಲಿ ಸೈನ್ಸ್ ಟರ್ಮಿನಾಲಜಿಲಿ ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆ. ಬಟ್ ಜನ ಹೇಳೋ ಗ್ಯಾಸ್ಟ್ರಿಕ್ ಅಂದರೆ ಏನಂದರೆ ನಮ್ಮದ್ರಲ್ಲಿ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಅಂದರೆ ಹೊಟ್ಟೆಯಲ್ಲಿ ಇರಿಟೇಷನ್ನು, ಹುಣ್ಣಾಗೋಕೆ. ಅದು most common problem today we are facing is irritable bowel syndrome. ಎಲ್ಲರಿಗೂ ಒಂದು ಹೊಟ್ಟೆ ಸಮಸ್ಯೆ ಇದೆ. ಹೊಟ್ಟೆ ಉಬ್ಬುತ್ತೆ, ಮೋಷನ್ ಹೋಗಲ್ಲ ಕೆಲವ್ರಿಗೆ, ಇಲ್ಲ ಕೆಲವ್ರಿಗೆ ಐದಾರು ಸರಿ ಹೋಗುತ್ತೆ, ಆ ಥರ. ಸೊ ಇದು ತುಂಬ common, all of us will have at some point of time. So ಏನಂದರೆ ಇದು ಹೆಂಗೆ ತಡಿಬೇಕಪ್ಪ ಅಂದರೆ, ಒಂದು ಯಾವಾಗಾದರೂ ಅಕ್ಯೂಟ್ ಬೇದಿ ಗೀದಿ ಆದಾಗ you should visit a doctor. ಅದು ಹಾಗೆ ನಿಂತೋಗ್ಬೋದು. ಸೊ ಆವಾಗ ಏನು ಮಾಡ್ತೀವಿ, ಪೋಸ್ಟ್ ಇನ್ಫೆಕ್ಟಿವ್ IBS ಅಂತ ಹೇಳ್ತೀವಿ. ಅದು ನೆಕ್ಸ್ಟ್ ಒಂದು 5-6 ವರ್ಷ ಬಿಟ್ಟು ತೊಂದರೆ ಕೊಡೋಕ್ಕೆ ಶುರು ಆಗುತ್ತೆ. ಆವಾಗ ಪುಟ್ ಪ್ರೀ ಪ್ರೋಬಯೋಟಿಕ್ ಅಂತ ಹೇಳ್ತೀವಿ, ಅದನ್ನು ಒಳ್ಳೆ ಮಟ್ಟದಲ್ಲಿ ಕೊಟ್ಟು ಟ್ರೀಟ್ ಮಾಡಿ. ಸೊ ಅದೊಂದು ಮಾಡ್ತೀವಿ. ಈ IBS ಬರಲಿಕ್ಕೆ ಕಾರಣ ಏನಂದರೆ, ಒಂದು ಸರಿಯಾದ ಆಹಾರದ ಪದ್ಧತಿ ಇಲ್ಲ, ಎರಡನೇದು ಹ್ಯಾಬಿಟ್ಸು, ಮೂರನೇದು ಆಹಾರದಲ್ಲಿ contamination. In our country we don't have standardise pattern. ಅದು ಚೆಕ್ ಮಾಡಲಿಕ್ಕೆ ಸರಿಯಾದ ವ್ಯವಸ್ಥೆ, ಪ್ರತಿ ಆಹಾರವನ್ನು, ಪ್ರತಿ ಪ್ಯಾಕೆಟು, ಪ್ರತಿ ಒಬ್ಬರು ತಿನ್ನೋ ಅನ್ನೋನು ಚೆಕ್ ಮಾಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಇದ್ದಾವೆ, ಬಟ್ ಸಾಕಾಗಲ್ಲ ಎಲ್ಲೋ ಒಂದು ಕಡೆ ಅನಿಸುತ್ತೆ. ಕಲಬೆರಕೆ is the main challenge for this IBS, whatever we say. ಆಮೇಲೆ ಇನ್ನೊಂದು ಗಟ್ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತೀವಿ. ಮನುಷ್ಯನಿಗೆ ವಯಸ್ಸಾಗಲಿಕ್ಕೆ, ಕಾಯಿಲೆ ಬರಲಿಕ್ಕೆ, ಎಲ್ಲದಕ್ಕೂ ಮನಸ್ಸೇ ಕಾರಣ. Mind is the biggest problem, strength and problem for human being ಅಂತ ಹೇಳ್ತೀವಿ.
hmm
IBS ಕೂಡ ಅಷ್ಟೇ. ಎಲ್ಲೋ ಒಂದು ಕಡೆ ನಿಮ್ಮ ಸ್ಟ್ರೆಸ್ ಜಾಸ್ತಿ ಆದರೆ ಗಟ್ ಮೂಮೆಂಟ್ ಜಾಸ್ತಿ ಆಗುತ್ತೆ, ಇಲ್ಲ ಕಮ್ಮಿ ಆಗುತ್ತೆ.
ಹ್ಮ್
So it's a cycle, vicious cycle. So ಆಹಾರ ಪದ್ಧತಿ ಸರಿ ಇಟ್ಕೊಬೇಕು. ಇನ್ನೊಂದು ಕಾಮನೆಸ್ಟ್ ಪ್ರಾಬ್ಲಮ್ ಏನಂದರೆ, ಯಾರೇ ಹೋಗಿ ಸ್ಕ್ಯಾನ್ ಮಾಡಿಸಿದ್ರು ಇಂಡಿಯಾದಲ್ಲಿ ಫ್ಯಾಟಿ ಲಿವರ್ ಅಂತ ಹೇಳಕ್ಕೆ ಶುರು ಮಾಡ್ತೀವಿ.
ಹ್ಮ್ ಹ್ಮ್.
ಫ್ಯಾಟಿ ಲಿವರ್ ಅಂತ ಅದೊಂದು ಕಾಮನೆಸ್ಟ್ ಕಾಯಿಲೆ ಈಗ. Because ನಮ್ಮಲ್ಲಿ ಒಂದು ಪಾಶ್ಚಿಮಾತ್ಯರ ಥರ ಎಕ್ಸಸೈಸ್ ಮಾಡುವಂಥ ಒಂದು ಸ್ಟ್ರಿಕ್ಟ್.